ಬನ್ನಿ ಸ್ನೇಹಿತರೆ, ಬೆಂಡೆಕಾಯಿ ಸೀಡ್ಸ್ ಹಾಕಿದ್ದೇವಲ್ಲ, ಅವೆಲ್ಲ ಹುಟ್ಟಿದ್ದಾವೆ. ಇಲ್ಲಿ ನಾನು ಹಂಗೆ ಇದಾಕಿದ್ದೆ, ಏನಂದರೆ ಮೆಕ್ಕೆಜೋಳ ಸೀಡ್ಸ್ ಹಾಕಿದೆ, ಉಟ್ಕೊಂಡಿದ್ದಾವೆ. ನೋಡ್ಕೊತ ಹೋಗ್ಬೋದು, ತೋರಿಸ್ಕೊತ ಹೋಗ್ತೀನಿ, ನೋಡ್ಕೊತ ಹೋಗಿ. ಒಂದು 10ರಿಂದ 15 ಹಾಕಿದ್ದೀನಿ ನೋಡಿ, ಜಾಗ ಇದೆ ಅಂತ. ಈಗ ಬೆಂಡೆಕಾಯಿ ಸಸಿ ನೋಡ್ಕೊಂಬರೋಣ. ನೋಡಿ, ಬೆಂಡೆಕಾಯಿ ಸಸಿ 9 ಸಸಿ ಹಾಕಿದ್ವು, 9 ಸಸಿ ಉಟ್ಕೊಂಡಿದ್ದೇವೆ. ನೋಡಿ ಇಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ನೀವು. 1 2 3 4 5 7 8 9 10 ಆಯಿತಾ? 9 ಸಸಿ ಹುಟ್ಟಿದ್ವೆ. ಇದು ನೋಡಿ, ಅದು ಏನಂತಾರೆ, ಸಮಥಿಂಗ್ ನೇಮು ಏನೋ ಇದ್ದಿದ್ರೆ ಹೆಸರು ಗೊತ್ತಾಗ್ತಿಲ್ಲ, ಆಮೇಲೆ ಹೇಳ್ತೀನಿ. ಇದು ನೋಡಿ, ಸೊಪ್ಪೆಲ್ಲ ಹಾರ್ವೆಸ್ಟ್ ಮಾಡಾಯ್ತು. ಇದೆಲ್ಲ ಈಗ ಬೆಳೆಗಳಿಗೆ ಏನಾದರೂ ಹಾಕಬೇಕು, ಇದಕ್ಕೆಲ್ಲ ಎಲ್ಲ ಹಾಕಬೇಕು. ನೋಡಿ, ಇದೆಲ್ಲ ಇನ್ನು ಹಾಕವೆಲ್ಲ. ಇದು ಮೊನ್ನೆ ಕಿತ್ತಿದ್ವಲ್ಲ ಮೆಂತ್ಯ ಎಲ್ಲ ಸೊಪ್ಪು ಅದೆಲ್ಲ. ಇದೆಲ್ಲ ನೋಡಿ, ನಿಮ್ಮ ಪ್ರೀತಿಯ ರ್ಯಾಡಿಶ್, ಎಲ್ಲರಿಗೂ ಅಚ್ಚುಮೆಚ್ಚಿನ ಮೂಲಂಗಿ ಬೆಳೆದಿರುವೆ, ನೋಡ್ಕೊಂಬಿಡಿ ಮೂಲಂಗಿ. ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಒಬ್ಬ ಹುಡುಗ ಕಮೆಂಟ್ ಮಾಡಿದ, ಮೂಲಂಗಿ ಬೆಳೆದೆ ನನಗೆ ವಿಡಿಯೋ ಫೋಟೋ ಹಾಕ್ಬೇಕು. ಆ ವಿಡಿಯೋ ಈ ಮನೋಜನಿಗೆ. ನೋಡಿ, ಈ ಥರ ಇದೆ ಬೆಳೆಗಳು. ಇನ್ನೊಂದ್ಸಲ ಈ ಥರ ನೋಡ್ಕೊಂಬಿಡಿ, ಬಡ್ಡೆಯಲ್ಲೆಲ್ಲ ಹೇಗೆ ಹುಟ್ಟಿದಾವೆ. ಇನ್ನು ಹುಟ್ಟವು ಬಾಕಿ ಇದೆ, ಇನ್ನು ನೋಡ್ಕೊಂಬನ್ನಿ. ಇದಿಷ್ಟೆಲ್ಲ ಹುಟ್ಟಿದಾವೆ, ಇನ್ನು ಹುಟ್ಟಬೇಕು. ನೋಡಿ ಮೂಲಂಗಿ ವಿಡಿಯೋ, ಮೂಲಂಗಿ ಸಸಿಗಳು ಇವೆಲ್ಲ ನೋಡಿ ದೊಡ್ಡದ. ಇದರಲ್ಲಿ ಹೈಯೆಸ್ಟ್ ಅಂದರೆ ಇದೇ ಫಸ್ಟ್ ಹುಟ್ಟಿದ್ದು. ನೋಡಿ, ಈ ಥರ ಇದೆ ಎಲ್ಲ. ಇನ್ನು ಹುಟ್ಟವಂತೂ ಜಾಸ್ತಿ ಇದೆ. ಇನ್ನು ಒಂದೊಂದು ಆಳಕ್ಕೆ ನೆಟ್ಟಿರ್ತೀವಲ್ಲ ಬೀಜ, ಅವು ಲೇಟಾಗಿ ಬರುತ್ತೆ. ನೋಡಿ, ಇಷ್ಟು ಸೊಪ್ಪಿನ. ನೋಡ್ರಿ ಗಾಯ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡ್ಬೋದು ನಿಮ್ಮ ರ್ಯಾಡಿಶ್. ಮುಂದಿನ ವಿಡಿಯೋ ಸಿಗ್ತಿದ್ದೀನಿ. ಬಾಯ್.